Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season ಲೆವೆನ್ನ ನೂರ ಹತ್ತನೇ ಎಪಿಸೋಡಿನ ಸೆಕೆಂಡ್ ಪ್ರೋಮೋ ರಿಲೀಸ್ ಆಗಿದೆ. ಈ ಸೆಕೆಂಡ್ ಪ್ರೋಮೋ ನೋಡಿದಾಗ ನನಗೆ ಏನು ಅನ್ಸುತ್ತೆ ಗೊತ್ತಾ ಸ್ನೇಹಿತರೆ? ಇಲ್ಲಿ ಒಂದು ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಪರ್ಸ್ನಲ್ ಆಗಿ ತಗೊಂಡು ಕೆಲವೊಂದು ವಿಷಯಗಳನ್ನು ಮಾತನಾಡೋದು ತುಂಬ ತುಂಬ ತಪ್ಪು. ಅದು ಉಗ್ರ ಮಂಜು ಅವರಾಗಿರಲಿ, ಅದು ಗೌತಮಿಯವರಾಗಿರಲಿ, ಅದೇ ರೀತಿ ಭವ್ಯಗೌಡರಾಗಿರಲಿ, ತ್ರಿವಿಕ್ರಮ್ ಅವರಾಗಿರಲಿ, ಅದು ಯಾರು ಬೇಕಾದರೂ ಆಗಿರಲಿ, ಆಯಿತಾ? ಒಂದು ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಆಯಿತಾ ಅದನ್ನು ಪರ್ಸನಲ್ ಆಗಿ ತಗೊಂಡು ದುರಂಕಾರದಿಂದ ಮಾತನಾಡೋದಿದೆಯಲ್ಲ, ಅದು ನಿಜವಾಗ್ಲೂ ತುಂಬ ತುಂಬ ತಪ್ಪು. ನಾನು ನಿನ್ನೆಯ ಒಂದು ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ನೋಡ್ತಾ ಇದ್ದೀನಿ, ಇವತ್ತು ಕೂಡ ನೋಡ್ತಾ ಇದ್ದೀನಿ. ಈ ಪ್ರೋಮೋ ನೋಡಿದಾಗ ಅಲ್ಲಿ ಓಪನ್ ಆಗಿ ಗೊತ್ತಾಗ್ತಾ ಇದೆ, ಇಲ್ಲಿ ದುರಂಕಾರದ ಮಾತುಗಳಂದ್ರೆ ಬಿಗ್ ಬಾಸ್ ಶೋನ ಏನಂತ ತಿಳ್ಕೊಂಡಿದ್ದಾರೆ ಇಲ್ಲಿ ಮಕ್ಕಳು, ಚಿಕ್ಕ ಮಕ್ಕಳು, ವಯಸ್ಸಾದವರು ಎಲ್ಲರೂ ನೋಡ್ತಾರೆ ಬಿಗ್ ಬಾಸ್ ಶೋನ. ಒಂದು ಏಳೆಂಟು ಕೋಟಿ ಆಯ್ತಾ ಕನ್ನಡಿಗರು ನೋಡ್ತಾರೆ. ಇದನ್ನ ಏನಂತ ನೀವು ಅವರಿಗೊಂದು ತೋರಿಸ್ತಾ ಇದ್ದೀರಾ? ಆ ಏನಿದು ಬಿಗ್ ಬಾಸ್ ಮನೆಯಲ್ಲಿ ಆಯ್ತಾ ಯಾವುದನ್ನ ಹೇಗೆ ಮಾತನಾಡಬೇಕು ಅನ್ನೋ ಒಂದು ಕಾಮನ್ ಸೆನ್ಸ್ ಇಲ್ಲ, ಏನ್ ಮಾತಾಡಬೇಕು ಅನ್ನೋದು ಗೊತ್ತಿಲ್ಲ. ನಾಮಿನೇಷನ್ನ ನಾಮಿನೇಷನ್ ತರ ತಗೊಳ್ಳಿ. ಬಿಗ್ ಬಾಸ್ ಮನೆಯಲ್ಲಿ ಅದಕ್ಕೆ ಅಂತ ಒಂದು ಎಥಿಕ್ಸ್ ಇದೆ, ಏನ್ ಮಾತಾಡಬೇಕು ಆಯ್ತಾ ಅದನ್ನ ಮಾತ್ರ ಮಾತಾಡ್ ಮಾತಾಡಿ, ಸುಮ್ಮನೆ ಮಾತನಾಡೋದಲ್ಲ. Bhavyagowda, you are also wrong. ನೀವು ನೋಡಕ್ಕೆ ಚಿಕ್ಕ ಹುಡುಗಿ, ಆದ್ರೆ ನೀವು ಬೈಯೆ ಬಾಯಲ್ಲಿ ಬರುವಂತ ಮಾತುಗಳು ಎಲ್ಲ ದುರಂಕಾರದ ಮಾತುಗಳೇ. ನಿನ್ನೆ ಕೂಡ ನೀವು ಉಗ್ರಂ ಮಂಜು ಅವರಿಗೆ ಸರಿಸಮವಾಗಿ ಮಾತಾಡಿದ್ರಿ. ಅಟ್ಲೀಸ್ಟ್ ಉಗ್ರಂ ಮಂಜು ಸ್ವಲ್ಪ ತಗ್ಗಿ ಬಗ್ಗಿ ಮಾತಾಡಿದ್ರು ಕೂಡ ನೀವು ಯಾವುದಕ್ಕೂ ಕೂಡ ನಿಮ್ಮ ಆನ್ಸರು ಆಯ್ತಾ ಅದನ್ನ ಅಕ್ಸೆಪ್ಟೇಷನ್ ಆಗು ಇರಲ್ಲ, ಇಲ್ಲ ಓಕೆ ಅದಾಗಲ್ಲ ಈಗಲ್ಲ ಅಂತ ಒಂದು ತಿಳುವಳಿಕೆ ಆಗಿ ಹೇಳಂಗೂ ಇರಲ್ಲ. ಡೈರೆಕ್ಟ್ ಶೂಟು ಆಯ್ತು, ಏನಿವಾಗ ಇನ್ ಆ ನಾನು ಓಡ್ದೆ ಹನುಮಂತುಗೆ, ಏನಿವಾಗ ಯಾವ ಥರ ಆಟಿಟ್ಯೂಡ್ ಅದು? ಅಟ್ಲೀಸ್ಟ್ ಭವ್ಯಗೌಡ ತಪ್ಪಾಗಿದೆ ತಾನೆ, ಹೌದು ನಂದು ತಪ್ಪಾಗಿದೆ ಉಗ್ರಂ ಮಂಜು ಅವರೇ, ನಾನು ಸಾರಿ ಕೇಳಿದ್ದೀನಿ ಹನುಮಂತು ಅವರಂದ್ರೆ ಮುಗ್ದೋಯ್ತಲ್ಲಿ ಕತೆ. ನಿನ್ನೇನು ಅದೇ ರೀತಿ ಮಾಡ್ತಾ ಇದ್ರೆ, ಇವತ್ತು ಅದೇ ರೀತಿ ಮಾಡ್ತಾ ಇದ್ದೀರಾ, ಏನ್ ಈ ತರ ಅಲ್ಲ? ಏನದು ಉಗ್ರಂ ಮಂಜು ವಯಸ್ಸೇನು, ನಿಮ್ಮ ವಯಸ್ಸೇನು? ನೀವು ನಾಮಿನೇಟ್ ಮಾಡೋದು ತಪ್ಪು ಅಂತ ಹೇಳ್ತಿಲ್ಲ ನಾನು ಭವ್ಯಗೌಡ, ನೀವು ನಾಮಿನೇಟ್ ಮಾಡೋದು ತಪ್ಪೇ ಅಲ್ಲ, ಅಕ್ಸೆಪ್ಟ್ ಮಾಡ್ಕೊಳ್ಳಿ. ನಿನ್ನೆ ಉಗ್ರಂ ಮಂಜು ಅವರು ನಿಮಗೆ ನೀವು ಹನುಮಂತು ಹೊಡೆದಿದ್ದು ತಪ್ಪು ಅಂದರೆ, ಹೌದು ಉಗ್ರಂ ಮಂಜು ಅವರೇ ನಾನು ಹೊಡೆದಿದ್ದು ತಪ್ಪು, ನಾನು ಅದಕ್ಕೆ ಸಾರಿ ಕೇಳಿದ್ದೀನಿ, ಅದಕ್ಕೆ ನನಗೆ ಪಶ್ಚಾತ್ತಾಪ ಇದೆ, ಅದಕ್ಕೆ ಅದಕ್ಕೆ ನನಗೊಂದು ಗಿಲ್ಟ್ ಫೀಲ್ ಆಗ್ತಾ ಇದೆ ಅಂತ ಆ ಥರ ಹೇಳಿ. ಅದು ಬಿಟ್ಟು ಹೊಡೆದೆ ಏನಿವಾಗ? ಈ ಆ್ಯಟಿಟ್ಯೂಡ್ ಒಳ್ಳೇದಲ್ಲ ಇದು, ಇದು ಇದು ಒಂಥರ ದುರಂಕಾರದ ಮಾತು ಇದು. ಹ್ಮ್ ಉಗ್ರಂ ಮಂಜು ಅವರು ಹೇಳೋದಕ್ಕೆ ನಿಮ್ಮ ಕೈಲಿ ರಿಪ್ಲೈ ಕೊಡೋಕ್ಕಾದ್ರೆ ಕೊಡಿ, ಅದನ್ನ ಆಯ್ತಾ ಹೇಗೆ ಕೊಡ್ಬೇಕಾಗಿ ಕೊಡಿ.
ಹ್ಮ್ ನೀವು ಮಾತನಾಡುವ ಮಾತುಗಳು ಇನ್ನೊಬ್ರನ್ನ ಆಯ್ತಾ ಗಾಯ ಮಾಡೋ ರೀತಿ ಇರಬಾರ್ದು, ಇನ್ನೊಬ್ರು ಮನಸ್ಸನ್ನ ನೋಯ್ಸಂಗಿರಬಾರ್ದು. ನೀವು ನಿನ್ನೇನೂ ಕೂಡ ಉಗ್ರಂ ಮಂಜು ಅವ್ರಿಗೆ ಅದೇ ರೀತಿ ಮಾತನಾಡಿದ್ರಿ, ಇವತ್ತು ಕೂಡ ಅದೇ ರೀತಿ ಮಾತನಾಡ್ತಾ ಇದ್ದೀರಾ. ಅದಕ್ಕೆ ಉಗ್ರಂ ಮಂಜು ಅವ್ರು ಏನಂತ ಹೇಳಿದ್ರು, ನೀವು ಬಿಗ್ ಬಾಸ್ ಮನೆಗೆ ಬಂದಿರೋದು ತ್ರಿವಿಕ್ರಮ್ ಅವ್ರ ಹತ್ರ ರಾತ್ರಿ ಹೊತ್ತು ಮಾತನಾಡಕ್ಕ ಅಂದ್ರು. ಹ ಸಾಕಾ? ಇಷ್ಟು ಸಾಕ? ಇದೊಂದು ವಿಷಯ ಸಾಕು. ನೀನ್ ಬಿಗ್ ಬಾಸ್ ಮನೇಲಿ ಏನ್ ಮಾಡ್ತಾ ಇದ್ದೆ ಅಂತ ಹೇಳಕ್ಕೆ ಇದು ಒಂದೇ ಒಂದು ಸ್ಟೇಟ್ಮೆಂಟ್ ಸಾಕು. ಅದಕ್ಕೆ ಅವ್ರು ಉಗ್ರಂ ಮಂಜು ಅವ್ರು ಹಂಗಂದ್ರಲ್ವಾ, ನೀವೇ ನೀನೇನ್ ಇಲ್ಲಿ ರಾತ್ರಿ ಹೊತ್ತು ತ್ರಿವಿಕ್ರಮ್ ಅವ್ರ ಹತ್ರ ಮಾತನಾಡಕ್ ಬಂದಿರೋದ ಭವ್ಯಗೌಡ ಅಂದ್ರಲ್ಲ, ಆಯ್ತಾ? ನಿನ್ ಯಾವ್ದಾದ್ರು ಹೆಣ್ಮಗಳಾಗಿದ್ದಿದ್ರೆ ನಿಮ್ಮ ಜಾಗದಲ್ಲಿ ಭವ್ಯಗೌಡ ನಿನ್ ಯಾರೇ ಇದ್ದಿದ್ರು ಕೂಡ ಏನ್ ಮಾತಾಡ್ತಿದ್ರ ಮಂಜಣ್ಣವ್ರೆ, ಕರೆಕ್ಟಾಗಿ ಮಾತಾಡಿ ಅಂದಿರೋರು. ನಾನಿಲ್ಲಿ ತ್ರಿವಿಕ್ರಮ್ ಅವ್ರ ಜೊತೆ ರಾತ್ರಿ ಹೊತ್ತು ಮಾತನಾಡಕ್ಕೆಲ್ಲ ಬಂದಿರೋದು, ನಾನು ಬಿಗ್ ಬಾಸ್ ಗೇಮ್ ಆಡೋಕ್ಕೆ ಇಲ್ಲ, ಬಿಗ್ ಬಾಸ್ ಮನೇಲಿ ನಾನು ಏನು ಅಂತ ಪ್ರೂವ್ ಮಾಡ್ಕೊಳಕ್ಕೆ ಅಂತೇಳಿ ಮಕ್ಕು ಕೊಡ್ದಂಗೆ ಹೇಳಿರೋರು. ಆದ್ರೆ ನೀವು ಹೌದು ನಾನು ಅದಕ್ಕೆ ಬಂದಿರೋದು ಏನಿವಾಗ ಅಂತೇಳಿ ದುರಂಕಾರದಿಂದ ಒಂದು ಆನ್ಸರ್ ಮಾಡ್ತಿರಲ್ಲ, ಇದು ತಪ್ಪಲ್ವಾ? ಹ್ಮ್ ಇದು ತಪ್ಪು ತಾನೆ? ಇದ್ ಇದೇ ನೋಡಿ, ಇದೇ ಅಹಂಕಾರ, ಇದೇ ದುರಂಕಾರ ಯಾಕೆ ನಿಮ್ಮನ್ನ ಕೆಲವರು ನಿಮ್ಮನ್ನ ಇವತ್ತಿಗೂ ಕೂಡ ಇಷ್ಟಪಡ್ತಾ ಇಲ್ಲ ಅಂದ್ರೆ ಭವ್ಯಗೌಡ ಇದೇ ಕಾರಣ. ನೀವು ಗೇಮ್ ಸೂಪರ್ ಆಗಿ ಆಡ್ತೀರಾ, ಎಲ್ಲದೂ ಸೂಪರು, ಅದ್ರ ಮಾತಿನ ಮೇಲೆ ನಿಮಗೆ ಆಯ್ತಾ ಸಾಸಿವೆ ಕಾಳಿನಷ್ಟು ನಿಗಾ ಇಲ್ಲ, ಏನ್ ಮಾತಾಡ್ತಿದ್ದೀರಾ ಅಂತ ಅರಿವಿಲ್ಲ. ಹ್ಮ್ ತ್ರಿವಿಕ್ರಮ್ ಅವರು ಆಯ್ತಾ, ಅವ್ರು ಅಟ್ಲೀಸ್ಟ್ ಮಾತಾಡ್ತಿದ್ರೆ ಏನ್ ಮಾತಾಡ್ತಿದ್ದಾರೆ ಅಂತ ಅವ್ರಿಗೆ ಅರಿವಿದೆ. ಅವ್ರು ಏನ್ ಮಾತಾಡ್ತಾರೆ ಆ ಮಾತಿನ ಮೇಲೆ ತುಂಬಾ ಸೂಕ್ಷ್ಮವಾಗಿ ಯೋಚನೆ ಮಾಡ್ತಾರೆ. ಓಕೆ, ನಾಮಿನೇಷನ್ ಪ್ರಕ್ರಿಯೆನ ನಾಮಿನೇಷನ್ ಪ್ರಕ್ರಿಯೆ ತರ ಮಾತ್ರ ಯೂಸ್ ಮಾಡಬೇಕು. ಅದು ಬಿಟ್ಟು ಇಲ್ಲಿ ದುರಂಕಾರದ ಮಾತುಗಳಿದೆಯಲ್ಲ, ಏನ್ ಇವಾಗ ಹೊಡೆದೆ ಹನುಮಂತಗೆ, ಏನ್ ಇವಾಗ ಈ ಈ ಬಾಡಿ ಲ್ಯಾಂಗ್ವೇಜ್ ಇದೆಯಲ್ಲ, ಇದು ನಾನು ನೋಡುವಂತಹ ಉತ್ತರ ಕರ್ನಾಟಕ ಜನ ಸಹಿಸಲ್ಲ ಭವ್ಯಗೌಡ. ಈಗ್ಲೇನೆ ನೀನು ಹನುಮಂತಗೆ ಹೊಡೆದಿರೋದಕ್ಕೆ ನಿನ್ನ ಬಗ್ಗೆ ಅವ್ರು ಮಾತನಾಡಿರುವಂತಹ ಮಾತುಗಳು ಕೆಲವೊಂದು ವಿಡಿಯೋದಲ್ಲಿ ನೋಡಿದ್ರೆ ಅಷ್ಟು ಮಾತನಾಡಿದ್ದಾರೆ, ನಿನಗೆ ಏನೇನು ಬೈಬೇಕಂಗೆ ಬೈದಿದ್ದಾರೆ ಆಯ್ತಾ. ಯಾವತ್ತೂ ಕೂಡ ನೀನು ಹನುಮಂತ ಹೊಡೆದಿದ್ದನ್ನ ಯಾರೂ ಕೂಡ ಆಯ್ತಾ ಓಕೆ ಕ್ಷಮಿಸ್ಲಿ ಅಂತ ಯಾರೂ ಹೇಳ್ತಾ ಇಲ್ಲ. ಎಲ್ಲ ಹೇಳ್ತಿರೋದು ಗೊತ್ತಾ, ಅವಳಿಗೆ ದುರಂಕಾರ ಜಾಸ್ತಿ, ಅಹಂಕಾರ ಜಾಸ್ತಿ ಅಂತ. ಇವತ್ತು ನೋಡಿದ್ರೆ ಅದೇ ನೀವ್ ಹೇಳ್ತೀರಾ ಆಯ್ತಾ ಉಗ್ರಂ ಮಂಜು ಅವರಿಗೆ, ನೀನ್ ಬಂದಿಲ್ಲ ಏನ್ ಮಾಡಿರೋದು, ನೀವು ಕೂಡ ಗೌತಮಿ ಹತ್ರ ಮಾತಾಡಕ್ ಬಂದಿರೋದಾ, ಗೌತಮಿ ಜೊತೆ ಇರಕ್ ಬಂದಿರೋದ, ಇಲ್ಲಿ ಏನು ನೀವು ಏನ್ ತಿಳ್ಕೊಂಡಿದ್ದೀರಾ ನೀವು? ಅವು ಈಗ ಉಗ್ರಂ ಮಂಜು ನೀನು ಅವ್ರ ಹತ್ರ ತುಂಬ ಹಾರ್ಶ್ ಆಗಿ ತುಂಬ ದುರಂಕಾರದಿಂದ ಮಾತನಾಡೋತ್ತಿಗೆ ಮಾತ್ರ ಅವರು ನೀನೇ ಇಲ್ಲಿ ತ್ರಿವಿಕ್ರಮ್ ಅವ್ರ ಜೊತೆ ರಾತ್ರಿ ಹೊತ್ತು ಮಾತನಾಡೋಕೆ ಬಂದಿದ್ಯಾ ಅಂತ ಅಂದ್ರು ಬಿಟ್ರೆ, ನೀನು ತುಂಬ ಹ್ಯಾಶ್ ಆಗಿ ಮಾತಾಡಲಿಲ್ಲ ಅಂದಿದ್ರೆ ನಿಜವಾಗ್ಲೂ ಕೂಡ ಉಗ್ರಂ ಮಂಜು ಈ ಮಾತನ್ನ ನಿನಗೆ ಹೇಳ್ತಾ ಇರಲಿಲ್ಲ. ಯಾಕೆಂದ್ರೆ ಉಗ್ರಂ ಮಂಜು ಕೂಡ ಅಕ್ಕ ತಂಗಿದ್ರ ಜೊತೆ ಬೆಳೆದಿರುವಂಥ ಮನುಷ್ಯ, ಏನು ಮಾತಾಡಬೇಕು ಏನು ಮಾತಾಡಬಾರ್ದು ಅಂತ ಗೊತ್ತು. ಆದರೆ ನಿನ್ನೆಯಿಂದ ನೋಡ್ ನೋಡ್ತಾ ಇದ್ದೀನಿ ಉಗ್ರಂ ಮಂಜು ಅವ್ರನ್ನ ಎಷ್ಟು ಕೀಳಾಗಿ ಮಾತನಾಡ್ತಿದ್ದೀರಾ ಅಂದರೆ ನಮಗೆ ಬೇಜಾರಾಗುತ್ತೆ. ಓಕೆ, ಅಂದರೆ ಅವರು ಕೂಡ ಒಬ್ಬ ಸ್ಪರ್ಧಿಗಳು, ಅವ್ರಿಗೆ ಏನು ರೆಸ್ಪೆಕ್ಟ್ ಕೊಡ್ಬೇಕು ಕೊಡಿ.
ತುಂಬ ವ್ಯಂಗ್ಯ ಮಾಡಕ್ ಹೋಗ್ಬೇಡಿ. ಗೌತಮಿ ಈಗ ಗೌತಮಿ ಆಯ್ತಾ ಉಗ್ರ ಮಂಜು ಜೊತೆ ಇದ್ರು ಅನ್ನೋದು ಬಿಟ್ರೆ ಬೇರೆ ತಪ್ಪು ಮಾಡಿದಾರೆ ಅವರು. ನೀವು ಏನೇ ಮಾತನಾಡಿದ್ರು ಕೂಡ ಅವ್ಳು ಸುಮ್ಮನಿದ್ದಾಳೆ ಅಂತಂದ್ರೆ ಸುಮ್ಮನಿದ್ ಮಾತ್ರಕ್ಕೆ ಅವಳು ತಪ್ಪು ಮಾಡಿದಾಳೆ ಅಂತಲ್ಲ, ಅವಳಿಗೆ ನಿನ್ನಂಗೆ ಮಾತಾಡಕ್ ಬರ್ತಿಲ್ಲ. ಗೌತಮಿಗೆ ಭವ್ಯಗೌಡನ್ ಥರ ಮಾತಾಡಕ್ ಬರ್ತಿಲ್ಲ, ಭವ್ಯಗೌಡನ್ ಥರ ಅಹಂಕಾರವಾಗಿ ಹೇಳಕ್ ಬರ್ತಿಲ್ಲ, ಅದಕ್ಕಾಗಿ ಗೌತಮಿ ಸುಮ್ಮನೆ ಇದ್ದಾರೆ. ಅದೇ ರೀತಿ ಉಗ್ರ ಮಂಜು ಅವರು ಕೂಡ ಸುಮ್ಮನೆ ಇದ್ರು, ನಿನ್ನೆ ಎಲ್ಲ ಉಗಿಸ್ಕೊಂಡು ಸುಮ್ಮನೆ ಇದ್ರು. ಇವತ್ತು ಯಾಕೆ ಮಾತಾಡ್ತಿದ್ದಾರೆ ಅಂತಂದ್ರೆ ನೀನ್ ನೀನು ಮಾತಾಡುವ ಮಾತು ಏನಿದಾವೆ ದುರಂಕಾರದ ಮಾತುಗಳು, ಅವು ಉಗ್ರ ಮಂಜುಗೆಲ್ಲ ನಾಡ್ತಾ ಇದೆ ಆಯ್ತಾ. ಉಗ್ರ ಮಂಜು ಎಲ್ಲೂ ಕೂಡ ಆಯ್ತಾ ನಾನು ತಪ್ಪು ಮಾಡಿಲ್ಲ ಅಂತ ಹೇಳಿಲ್ಲ, ಅವ್ರು ಹೇಳ್ತಿದ್ದಾರೆ ನಾನು ತಪ್ಪು ಮಾಡಿದ್ದೀನಿ, ನಾನು ತಪ್ಪಾಗಿದೆ ಅಂತ. ಅಟ್ಲೀಸ್ಟ್ ಆಯ್ತಾ ಅವ್ರ ವ್ಯಕ್ತಿತ್ವಕ್ಕಾದ್ರೂ ಅವ್ರ ವಯಸ್ಸಿಗಾದ್ರೂ ಒಂಚೂರು ಮರ್ಯಾದೆ ಕೊಡಿ, ಅವ್ರಿಗೆ ಎಷ್ಟು ವಯಸ್ಸಾಗಿದೆ. ಒಟ್ಟಾರೆಯಾಗಿ ಸ್ನೇಹಿತರೆ ನಾನೇನು ಹೇಳ್ತೀನಿ ಗೊತ್ತಾ, ಈ ಒಂದು ನಾಮಿನೇಷನ್ ಪ್ರಕ್ರಿಯೆನ ನಾವು ಬಿಗ್ ಬಾಸ್ ಇಟ್ಟಿರೋದೇನೆ ಆಯ್ತಾ ಅವ್ರವ್ರ ವ್ಯಕ್ತಿತ್ವನ ಆಚೆ ತರಕ್ಕೆ. ಇದು ಇದು ಓಪನ್ ಆಗಿ ಗೊತ್ತಾಗ್ತಾ ಇದೆ. ನಿಜವಾಗ್ಲೂ ಕೂಡ ಉಗ್ರಂ ಮಂಜುನ ನಿನ್ನೆ ಎಷ್ಟು ಜನ ಆಯ್ತಾ ಏ ಪಾಪ ನೋಡು ಅಂತ ಅಂತಿದ್ದಾರೆ ಬಿಟ್ರೆ ಯಾರು ಕೂಡ ಉಗ್ರಂ ಮಂಜುಗೆ ಬೈತಾ ಇಲ್ಲ. ಅದೇ ಭವ್ಯಗೌಡನ್ಗೆ ಎಷ್ಟು ಅಹಂಕಾರ ಈ ಹುಡುಗಿಗೆ ಅಂತಿದ್ದಾರೆ. ನಿನ್ನೆ ಒಂದೇ ಒಂದು ದಿನಕ್ಕೆ ರಜತ್ ಅವರು ಫುಲ್ ನೆಗೆಟಿವ್ ಆಗಿ ಹೋಗಿದ್ದಾರೆ. ಒರೇ ಒಂದೇ ಒಂದು ದಿನಕ್ಕೆ ಏನೋ ನಾಮಿನೇಷನ್ ಪ್ರಕ್ರಿಯೆ ನಡೀತಲ್ಲ, ಅದು ಒಂದೇ ಒಂದಕ್ಕೆ ನಮ್ಮ ರಜತ್ ಅವರು ಫುಲ್ ನೆಗೆಟಿವ್ ಆಗಿ ಹೋಗಿದ್ದಾರೆ. ಯಾಕೆ ಅಂದ್ರೆ ಅವರು ಉಗ್ರಂ ಮಂಜು ಅಥವಾ ನಡ್ಕೊಂಡಿದ್ದ ರೀತಿ, ಮಾತನಾಡಿದ ರೀತಿ ಅದು ಯಾವುದು ಕೂಡ ಸರಿ ಇಲ್ಲ. ನೋಡಿ, ನೀವು ಗೇಮ್ ಆಡ್ತಾ ಇದ್ದೀರಾ, ನಾಮಿನೇಟ್ ಮಾಡ್ಕೊಳ್ಳಿ, ಅದು ಏನೇ ಮಾಡ್ಕೊಳ್ಳಿ, ಅದಕ್ಕೆ ಅಂತ ಒಂದು ಎಥಿಕ್ಸ್ ಇದೆ, ಅದಕ್ಕೆ ಅಂತ ಒಂದು ಪ್ರಿನ್ಸಿಪಲ್ ಇದೆ, ಅದನ್ನು ದಾಟಬೇಡಿ ಆಯ್ತಾ. ಅಷ್ಟು ಒಂದು ದೊಡ್ಡ ಶೋದಲ್ಲಿ ಉಗ್ರಂ ಮಂಜು ಅವರು ನೀನೇ ತ್ರಿವಿಕ್ರಮ್ ಅವ್ರ ಹತ್ರ ಇಲ್ಲಿ ರಾತ್ರಿ ಹೊತ್ತು ಮಾತಾಡಕ್ ಬಂದಿದ್ಯಾ ಅಂತಂದ್ರೆ ಅದು ಎಂತ ದೊಡ್ಡ ಮಾತದು. ನೀನ್ ಯಾರಾದ್ರೂ ಹೆಣ್ಮಕ್ಳಿದ್ದೀರಾ ಆ ಜಾಗದಲ್ಲಿ ಉಗ್ರಂ ಮಂಜು ಅವರೇ ಕರೆಕ್ಟಾಗಿ ಮಾತನಾಡಿ, ನೀವು ಮಾತನಾಡ್ತಿರೋ ತಪ್ಪು ಅಂದಿರೋರು. ಅದ್ ಬಿಟ್ಟು ಇಲ್ಲ ನಾನು ಅದಕ್ಕೆ ಬಂದಿರೋದು ಅಂತಾರ? ಇದನ್ನೇ ದುರಂಕಾರ ಅನ್ನೋದು, ಇದಕ್ಕೆ ದುರಂಕಾರದ ಪರಮಾವಧಿ ಅನ್ನೋದು ಇದಕ್ಕೆ ಆಯ್ತಾ. ನೀನು ಮಾಡಿದ್ದನ್ನ ಆಯ್ತಾ, ನೀನು ತಪ್ಪನ್ನ ಒಪ್ಕೊಳ್ಳೋದು ಆ ರೀತಿ ಅಲ್ಲ, ಅದಕ್ಕೆ ಆಯ್ತಾ ಒಂದು ಮರ್ಯಾದೆ ಇದೆ. ಇಲ್ಲ ಮಂಜು ಅಣ್ಣ, ನಾನು ಬಂದಿರೋದು ನಾನು ಗೇಮ್ ಆಡೋಕೆ ಬಂದಿದ್ದೀನಿ ಮಂಜು ಅಣ್ಣವ್ರೆ, ನಾನು ತ್ರಿವಿಕ್ರಮ್ ಅವ್ರ ಒಟ್ಟಿಗೆ ಮಾತನಾಡ್ತೀನಿ ಅಂದ ತಕ್ಷಣ ಅವ್ರ ಹತ್ರ ಇಪ್ಪತ್ನಾಲ್ಕು ಗಂಟೆ ಮಾತಾಡ್ತೀನಿ ಅಂತ ಅರ್ಥ ಅಲ್ಲ, ನಾನು ಇಲ್ಲಿ ಗೇಮ್ ಆಡೋಕೆ ಬಂದಿದ್ದೀನಿ ಅಂತ ಆನ್ಸರ್ ಮಾಡ್ತಾರೆ. ಆದರೆ ನೀವು ಯಾವ ದುರಂಕಾರದಲ್ಲಿ ಯಾವ ಅಹಂಕಾರದಲ್ಲಿ ಮಾತಾಡ್ತಿದ್ದೀರಾ ಭವ್ಯಗೌಡ ನನಗಂತೂ ಗೊತ್ತಾಗ್ತಾ ಇಲ್ಲ. ಓಪನ್ ಆಗಿ ಹೇಳ್ತಿದ್ರ ಹೌದು ನಾನು ಮಾತಾಡೋಕೆ ಬಂದಿರೋದು ರಾತ್ರಿ ಹೊತ್ತು ತ್ರಿವಿಕ್ರಮ್ ಅವ್ರ ಜೊತೆಗೆ ಅಂದ್ರೆ ನೋಡುವಂತಹ ಪ್ರೇಕ್ಷಕನಿಗೆ ಏನ್ ಅನ್ನಿಸ್ಬೇಕು ನಿಮ್ಮ ಬಗ್ಗೆ? ಇದು ಎಷ್ಟೇ ಗೇಮ್ ಆದ್ರೂ ಕೂಡ ಇದು ವ್ಯಕ್ತಿತ್ವಗಳ ಆಟ. ಇಲ್ಲಿ ನೀನು ಮಾತನಾಡುವ ಮಾತು ಪ್ರತಿಯೊಂದು ಕೂಡ ನಿನಗೆ ಇಲ್ಲಿ ಕೆ ಆಯ್ತಾ ನೋಡುವಂತಹ ಜನ ಅದು ಯಾವ್ದು ರೈಟು ಯಾವ್ದು ರಾಂಗ್ ಅನ್ನೋದು ಅವ್ರು ಜಡ್ಜ್ ಮಾಡ್ತಾ ಇದ್ದಾರೆ. ನೀನು ಗೇಮಲ್ಲಿ ಸೋತ್ರೆ ಮತ್ತೊಂದ್ಸರಿ ವಿನ್ ಆಗ್ಬೋದು, ಕ್ಯಾರೆಕ್ಟ್ರಲ್ಲಿ ಸೋತ್ರೆ ಮತ್ತೆ ಯಾವತ್ತೂ ವಿನ್ ಆಗೋಕ್ಕಾಗಲ್ಲ, ಅದು ತುಂಬಾನೇ ಕಷ್ಟ ಮತ್ತೆ ಅದನ್ನ ಬಿಲ್ಡ್ ಮಾಡ್ಕೊಳಕ್ಕೆ. ಒಟ್ಟಾರೆಯಾಗಿ ನನಗೆ ಈ ಪ್ರೋಮೋ ನೋಡಿದಾಗ ನನಗೆ ಏನನ್ಸುತ್ತೆ ಗೊತ್ತಾ, ಇಲ್ಲಿ ನಾಮಿನೇಷನ್ ಮಾಡಿ ಅಂತಂದ್ರೆ ಇಲ್ಲಿ ಅಹಂಕಾರದಲ್ಲಿ ದುರಂಕಾರದಲ್ಲಿ ಪರ್ಸನಲ್ ವಿಷಯಗಳನ್ನ ತಕ್ಕೊಂಡು ಆಯ್ತಾ ಜಗಳ ಆಡ್ತಾ ಇದ್ದಾರೆ. ನೋಡಿ.
ಭವ್ಯಗೌಡ, ನೀವು ತ್ರಿವಿಕ್ರಮ್ ಅವ್ರ ಜೊತೆಲಿದ್ದೀರಾ, ಅದೇ ರೀತಿ ಉಗ್ರಂ ಮತ್ತೆ ಗೌತಮಿ ಜೊತೆಲಿದ್ದಾರೆ. ಮುಗೀತು, ನೀವು ನಾಲ್ಕು ಜನ ತಪ್ಪಿತಸ್ಥರೆ ನನ್ನನ್ನು ಕೇಳೋದಾದ್ರೆ. ಅದನ್ನ ನೀವು ನಾಮಿನೇಟ್ ಮಾಡೋತ್ತಿಗೆ ಕರೆಕ್ಟಾಗಿ ಮಾಡಬೇಕು. ಇವತ್ತು ಭವ್ಯಗೌಡ ಯಾರ್ಯಾರನ್ನ ನಾಮಿನೇಟ್ ಮಾಡಿದ್ದಾರೆ ಅಂದ್ರೆ ತ್ರಿವಿಕ್ರಮ್, ಉಗ್ರಂ ಮಂಜು ಮತ್ತೆ ಗೌತಮಿ ಮೂರು ಜನ ನಾಮಿನೇಟ್ ಮಾಡಿದ್ದಾರೆ. ನಾಮಿನೇಟಿಗೆ ನೀವೇನ್ ಕೊಡ್ಬೇಕು ಅದನ್ನ ಕೊಡಿ. ಅದು ದುರಂಕಾರದಿಂದ ಹೇಳೋದಲ್ಲ, ನಾನು ಹಿಂಗೆ, ನಾನು ಹೊಡೆದಿದ್ದೀನಿ, ನಾನು ಹಂಗೆ ಮಾಡೋದು, ಇದು ಏನಿದು? ಒಟ್ಟಾರೆಯಾಗಿ ಉಗ್ರಂ ಮಂಜು ಆಗಲಿ, ಗೌತಮಿ ಆಗಲಿ, ಭವ್ಯಗೌಡ ಆಗಲಿ, ತ್ರಿವಿಕ್ರಮ್ ಆಗಲಿ, ಇವ್ರು ನಾಲ್ಕೂ ಜನನು ಕೂಡ ತಪ್ಪು ಮಾಡಿದ್ದಾರೆ, ಮಾಡಿಲ್ಲ ಅಂತಿಲ್ಲ. ತಪ್ಪು ಮಾಡಿದ್ಮೇಲೆ ಅದನ್ನು ಅಟ್ಲೀಸ್ಟು ಆಯ್ತಾ ಪ್ರೇಕ್ಷಕರ ಮುಂದೆ ಅವೆಲ್ಲ ಮಾತಾಡಬಾರ್ದು, ಅವೆಲ್ಲ ತಪ್ಪು ಅವು, ಆಯ್ತಾ. ಇಲ್ಲಿ ಇಷ್ಟೊಂದು ಪ್ರೇಕ್ಷಕರು ನೋಡುವಂಥ ಇದರಲ್ಲಿ ಅವು ಕೆಲವೊಂದು ಮಾತುಗಳು ಜನರ ಮನಸ್ಸಿಗೆ ಹೋದಾಗ ತಪ್ಪಾಗುತ್ತೆ, ನಿಮ್ಮ ನಿಮ್ಮ ವ್ಯಕ್ತಿತ್ವದ ಬಗ್ಗೆನೇ ತಪ್ಪಾಗಿ ಮಾತನಾಡೋದು ಬರುತ್ತೆ. ಇದು ನಾನು ಭವ್ಯಗೌಡನ ಮೇಲಿರುವಂಥ ಒಂದು ಕಾಳಜಿಗೆ ಪ್ರೀತಿಗೆ ಹೇಳ್ತಿರೋದು ಬಿಟ್ರೆ, ಯಾಕಂದ್ರೆ ಚಿಕ್ಕ ಹುಡುಗಿ ಈ ಅಹಂಕಾರನ ಒಂದು ಸ್ವಲ್ಪ ಬದಲು ಮಾಡ್ಕೋಬೇಕು. ಮನುಷ್ಯನಿಗೆ ಅಹಂಕಾರ ಇರಬೇಕು, ದುರಹಂಕಾರ ಇರಬಾರ್ದು. ಯಾಕೆಂದರೆ ರೆಸ್ಪೆಕ್ಟ್ ಅನ್ನೋದು ಮೋರ್ ಇಂಪಾರ್ಟೆಂಟ್. ಯಾಕೆಂತಂದ್ರೆ ನಾವು ಅದು ಯಾರೇ ಆಗಿರಲಿ, ತಪ್ಪೇ ಮಾಡಿರಲಿ, ರೆಸ್ಪೆಕ್ಟ್ ಕೊಡೋದು ಕಲ್ತ್ಕೋಬೇಕು. ಯಾಕೆಂದರೆ ಅದೇ ಸೇಮ್ ಟೈಮು ನಮ್ಮ ಧನರಾಜ್ ಅವ್ರು ನಾಮಿನೇಟ್ ಮಾಡ್ತಾ ಇದ್ದಾರೆ ಉಗ್ರಂ ಮಂಜು ಅವ್ರನ್ನ. ಅವ್ರ ಧ್ವನಿ ಹೇಗಿದೆ, ಅವ್ರ ಟೋನ್ ಹೇಗಿದೆ, ಅವ್ರು ಮಾತನಾಡುವ ರೀತಿ ಹೇಗಿದೆ. ನೀವು ನೀವು ಗ್ರೇ ಏರಿಯಾ ಅಂತ ಮಾಡೋದು ತುಂಬ ತಪ್ಪು ಉಗ್ರಂ ಮಂಜು ಅವರೇ. ನೀವು ಮಾಡಿದಂತಹ ತಪ್ಪನ್ನು ಆಯಿತಾ ಅದನ್ನು ಯಾರೂ ಮಾಡಬಾರ್ದು, ಅದು ತುಂಬ ದೊಡ್ಡ ತಪ್ಪು. ನಾನು ಅದನ್ನು ಮಾಡಿದ್ನಲ್ಲ ಅಂತ ನನಗೆ ಗಿಲ್ಟ್ ಫೀಲ್ ಇದೆ ಅನ್ನೋದನ್ನು ಅವರೆಷ್ಟು ನಾಜೋಕಾಗಿ ಎಷ್ಟು ಚೆನ್ನಾಗಿ ಹೇಳ್ತಾರೆ ನೋಡಿ. ಧನರಾಜ್ ಅವರಿಗೂ ಆಯಿತಾ ಭವ್ಯಗೌಡನಿಗೂ ಇರೋದಷ್ಟೇ ಡಿಫ್ರೆನ್ಸು ಆಯಿತಾ. ಇಲ್ಲಿ ನನಗೆ ಹೇಳ್ಬೇಕು ಅನಿಸ್ತು ಸ್ನೇಹಿತರೆ, ಹೇಳಿದ್ದೀನಿ. ಭವ್ಯಗೌಡ ಸ್ವಲ್ಪ ಅಹಂಕಾರದಿಂದ ಮಾತನಾಡೋದನ್ನ ಬಿಡಬೇಕು. ಯಾಕೆಂತಂದರೆ ವ್ಯಕ್ತಿತ್ವ ಅನ್ನೋದು ತುಂಬ ಡಿ ಇಂಪಾರ್ಟೆಂಟ್. ಇದು ನೂರು ದಿನಗಳ ಆಟ ಬಿಗ್ ಬಾಸ್ ಮನೆ, ಆಚೆ ಬಂದಾಗಲೂ ಕೂಡ ಆಯಿತಾ ಇದೆಲ್ಲ ಕ್ಯಾರಿ ಆಗುತ್ತೆ. ಒಟ್ಟಾರೆಯಾಗಿ ನೋಡುವ ಪ್ರೇಕ್ಷಕನ ಕಣ್ಣಿಗೆ ದುರಂಕಾರಿ ಭವ್ಯ ಅನ್ನೋ ರೀತಿ ಭವ್ಯ ಕಾಣಿಸ್ಕೊಳ್ತಾ ಇದ್ದಾರೆ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.